ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಕೆ ವಿ ಎಮ್ ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಒಂದು ನಂಬರ್ ಯಾರೇ ಬ್ಲಾಕ್ ಮಾಡಿದ್ರು ಕೂಡ ನಿಮಗೆ ಅವರಿಗೆ ನೀವು ಫೋನ್ ಅನ್ನೋದು ಮಾಡ್ಬೋದು ಸ್ನೇಹಿತರೆ. ಅದು ನಿಮ್ಮ ಗರ್ಲ್ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಬಾಯ್ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ನಿಮ್ಮ ಒಂದು ಮೊಬೈಲ್ ನಂಬರ್ ಬ್ಲಾಕ್ ಮಾಡಿದ್ರು ಕೂಡ ಅವರಿಗೆ ಇನ್ನು ಮುಂದೆ ನೀವು ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು ನೀವು ಅವರಿಗೆ ಫೋನ್ ಅನ್ನೋದು ಮಾಡ್ಬೋದು ಸ್ನೇಹಿತರೆ. ಅವರು ಆ ಫೋನನ್ನು ಆನ್ಸರ್ ಮಾಡ್ತಾರೆ ಸ್ನೇಹಿತರೆ. ಆ ರೀತಿ ನಿಮಗೆ ಈ ಒಂದು ಅಪ್ಲಿಕೇಶನ್ ಇರುತ್ತೆ. ಹಾಗಾದರೆ ಆ ಒಂದು ಅಪ್ಲಿಕೇಶನ್ ಯಾವುದಂತ ನಾನು ಹೇಳುವ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ ಅವರು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಪ್ರತಿಯೊಬ್ಬರು ಈ ವಿಡಿಯೋ ಲೈಕ್ ಮಾಡಿ ಮುಖಾಂತರ ನನಗೆ ಸಪೋರ್ಟ್ ಮಾಡೋಂಗಿರುತ್ತೆ. ಪ್ರತಿಯೊಬ್ಬರು ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಕಾಮೆಂಟ್ನಲ್ಲಿ ಗುಡ್ ಅಂತ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಾಗಿ ಏನಿಲ್ಲ ಸ್ನೇಹಿತರೆ, ನನ್ನ ಒಂದು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಒಂದು ಅಪ್ಲಿಕೇಶನ್ ಲಿಂಕ್ ಕೊಟ್ಟಿರ್ತೀನಿ. ಆ ಒಂದು ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಕೆಳಗೆ ಸ್ಕ್ರೋಲ್ ಮಾಡಿದ್ರೆ ಡೌನ್ಲೋಡ್ ಲಿಂಕ್ ಅನ್ನೋದು ಬರುತ್ತೆ. ಅಲ್ಲಿ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಆ ಒಂದು ಅಪ್ಲಿಕೇಶನನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ ತಕ್ಷಣ ನೀವು ಓಪನ್ ಮಾಡಿ ಸ್ನೇಹಿತರೆ. ಓಪನ್ ಮಾಡಿದ್ರೆ ಹೇಗೆ ಯೂಸ್ ಮಾಡೋದು ನಿಮಗೆ ತೋರಿಸಿ ನೋಡ್ತಿರ್ಬೋದು. ಜಸ್ಟ್ ಆ ಆ್ಯಪನ್ನು ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ನೀವು ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡ್ತಿರ್ಬೋದು, ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಬರುತ್ತೆ. ನೀವು ಇದನ್ನು ಅಲೋ ಆನ್ ಮಾಡ್ಬೋದು ಅಥವಾ ನೀವು do not allow on ಮಾಡ್ಬೋದು. ನಾನು ಸೆಕೆಂಡ್ ಆಪ್ಷನ್ ತಗೊಂತೀನಿ. ನಂತರ ನಿಮ್ಗೆ ಈ ರೀತಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ನಿಮ್ಗೆ ನೋಡ್ತಿರ್ಬೋದು ಕೆಳಗೆ call G P T and recent call ಮಾಡಿರ್ಬೋದು. ಹಾಗೆ ನಿಮ್ಗೆ ಇಲ್ಲಿ ಕಾಯಿನ್ಸ್ ಅನ್ನೋದು ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಈ ಒಂದು ಕಾಯಿನ್ಸ್ ನೀವು ದುಡ್ಡು ಕೊಟ್ಟು ನೀವು ಇಷ್ಟು ಕಾಯಿನ್ಸ್ ಅನ್ನೋದು ನೀವು ಪಡೆಯಬೇಕಾಗುತ್ತೆ. ಬಟ್ ನಾನು ಹೇಳೋ ಒಂದು ಟ್ರಿಕ್ಸ್ ಮುಖಾಂತರ ನೀವು ಫ್ರೀಯಾಗಿ ಪಡೆಯಬಹುದು ಸ್ನೇಹಿತರೆ. ಇಲ್ಲಿ ನಿಮ್ಗೆ ನೋಡ್ತಿರ್ಬೋದು ಗೆಟ್ ಫಾರ್ ಫ್ರೀ ಅಂತ ಇರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಡೈಲಿ ನಿಮಗೆ ಚೆಕ್ ಇನ್ ಇರುತ್ತೆ ಸ್ನೇಹಿತರೆ. ಈ ಡೈಲಿ ಒಂದು ಚೆಕ್ ಇನ್ ಮಾಡಿದ್ರೆ ನಿಮಗೆ ಜಸ್ಟ್ ನಿಮಗೆ ಕಾಯಿನ್ಸ್ ಅನ್ನೋದು ಆ್ಯಡ್ ಆಗ್ತವೆ ಸ್ನೇಹಿತರೆ. ನೋಡ್ತಿರ್ಬೋದು, ನಾನು ಜಸ್ಟ್ ಒಂದು ಚೆಕ್ ಇನ್ ಮಾಡಿದ್ದೀನಿ. ನೀವು ಚೆಕ್ ಇನ್ ಮಾಡಿ ಸ್ನೇಹಿತರೆ, ಪ್ರತಿದಿನ ನಿಮಗೆ ಚೆಕ್ ಇನ್ ಆಗಿ ನೋಡ್ತಿರ್ಬೋದು fifteen forty five daily check in ಬರುತ್ತೆ. ಹಾಗೆ ನೀವು ಲಕ್ಕಿ ಸ್ಪಿನ್ ಮಾಡೋ ಮುಖಾಂತರ ನಿಮ್ಗೆ ಹತ್ತರಿಂದ ಏಳ್ನೂರ ಐವತ್ತು ಕಾಯಿನ್ಸ್ ಅನ್ನೋದು ಬರುತ್ತೆ. ಹಾಗೆ ನಿಮಗೆ ಕಾಂಟ್ಯಾಕ್ಟ್ ಅಂತ ಇರುತ್ತೆ, ಕಾಂಟ್ಯಾಕ್ಟ್ ವಿಸಾಸ್ ಅಂತ, ಅದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಈ ರೀತಿ ಬರುತ್ತೆ. ಡೌನ್ಲೋಡ್ ಆ್ಯಪ್ ಮೇಲೆ ಬರುತ್ತೆ, ಫಾಲೋ ಅಪ್ ಮೇಲೆ ಬರುತ್ತೆ. ಇವೆಲ್ಲದ್ರ ಮೇಲೆ ನಿಮಗೆ ಫ್ರೀಯಾಗಿ ನಿಮಗೆ ಕಾಯಿನ್ಸ್ ಬರುತ್ತೆ ಸ್ನೇಹಿತರೆ. ಈ ಒಂದು ಕಾಯಿನ್ಸ್ ಮುಖಾಂತರ ನೀವು ಕಾಲ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ನಿಮಗೆ ಮೂ ಮೇಲೆ ಮೂರು ಬಟನ್ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ರೀತಿ ಬರುತ್ತೆ, ನೋಡ್ತಿರ್ಬೋದು. ಇಲ್ಲಿ ನೀವು ಇದನ್ನು ಇದರಲ್ಲಿ ನೀವು ಕಾಲ್ ರೆಕಾರ್ಡಿಂಗ್ ಕೂಡ ಮಾಡ್ಬೋದು ಸ್ನೇಹಿತರೆ, ನೋಡ್ತಿರ್ಬೋದು ಸ್ನೇಹಿತರೆ. ಇದರಲ್ಲಿ ನಿಮಗೆ ನೋಡ್ತಿರ್ಬೋದು, ನೀವು ನಿಮ್ಮ ಫ್ರೆಂಡ್ಸಿಗೆ ಜಸ್ಟ್ ಅವ್ರ ಒಂದು ನಂಬರ್ ಈ ಥರ ಎಂಟರ್ ಮಾಡಿ ಸ್ನೇಹಿತರೆ. ನಂಬರ್ ಎಂಟರ್ ಮಾಡಿದ ತಕ್ಷಣ ಕಾಲ್ ಮಾಡಿ ಸ್ನೇಹಿತರೆ. ಕಾಲ್ ಮಾಡಿದ ತಕ್ಷಣ ನಿಮ್ಮ ಒಂದು ಫ್ರೆಂಡ್ಸಿಗೆ ನಿಮ್ಮ ನಂಬರ್ ಅಲ್ಲದೆ ನಿಮಗೆ ಬೇರೆ ನಂಬರ್ ಮುಖಾಂತರ ನಿಮ್ಮ ಫ್ರೆಂಡ್ಸ್ಗೆ ಕಾಲ್ ಅನ್ನೋದು ಹೋಗುತ್ತೆ. ಅವ್ರು ಎಷ್ಟೇ ಸತ ನಂಬರ್ ಬ್ಲಾಕ್ ಮಾಡಿದ್ರು ಕೂಡ ಹೊಸ ಹೊಸ ನಂಬರ್ ಮುಖಾಂತರ ನಿಮ್ಮ ಫ್ರೆಂಡ್ಸ್ಗೆ ಇದು ಕಾಲ್ ಅನ್ನೋದು ಹೋಗುತ್ತೆ. ಈ ರೀತಿ ನಿಮ್ಮ ಒಂದು ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಯಾರೇ ಬ್ಲಾಕ್ ಮಾಡಿದ್ರು ಕೂಡ ಕಾಲ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಬೇಡಿ. Bye and take care. Jai Hind, Jai Karnataka.